ಮಾತು ಒಂದಷ್ಟು ಜನ ಕೇಳ್ತಾರೆ, ಕೈಗಾರಿಕೆ ಸಂಬಂಧಪಟ್ಟಂತ ಅಧಿಕಾರಿಗಳು, ಅವ್ರಿಗೆ ನಮ್ಮ ಸ್ಥಳೀಯರಿಗೆ ಅವಕಾಶ ಕೊಡಬೇಕು. ಹಾಗೆ ವೇಮಗಲ್ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರ ಅನುಕೂಲಕ್ಕಾಗಿ ವೇಮಗಲ್ ಗ್ರಾಮದಲ್ಲಿ ಒಂದು ಸುಸಜ್ಜಿತವಾದ ಬಸ್ ನಿಲ್ದಾಣ ಮಾಡಬೇಕಂತ. ಯಾಕಂತಂದ್ರೆ ವೇಮಗಲ್ ಗ್ರಾಮದವ್ರದ್ದು ಅದೇ ಒಂದು ಆಸೆ ಇದೆ. ಇದು ಪಟ್ಟಣ ಪಂಚಾಯತಿ ಡೆವಲಪ್ಮೆಂಟ್ ಆಗಿರೋದ್ರಿಂದ ಒಂದು ಸುಸಜ್ಜಿತವಾದ ಬಸ್ ನಿಲ್ದಾಣ ಆದ್ರೆ ನಮ್ಗೆಲ್ರಿಗೂ ಅನುಕೂಲ ಆಗುತ್ತೆ. ಅದೇ ರೀತಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ರಸ್ತೆ ಪಕ್ಕದಲ್ಲಿ ಇಟ್ಟಿರುವ, ಅಂದ್ರೆ ಬಸ್ಗಳು ಬರಬೇಕಾದ್ರೆ ಮತ್ತೆ ಗಾಡಿಗಳು ನಿಲ್ಲಿಸಬೇಕಾದ್ರೆ ತುಂಬಾ ತೊಂದರೆ ಆಗಿದೆ. ಅಕ್ರಮ ಅಂಗಡಿಗಳಿಗೆ ಸೂಕ್ತವಾದ ಜಾಗ ತೋರಿಸಿ, ಅಂದ್ರೆ ಅವ್ರನ್ನ ಏಕದಮ್ ಎತ್ತೋದು ಬೇಡ, ಅವ್ರಿಗೂ ಬೇರೆ ಕಡೆ ಜಾಗ ತೋರಿಸಿ ಆ ಅಂಗಡಿಗಳನ್ನು ತೆರವುಗೊಳಿಸುವಂತ ಪ್ರಯತ್ನ ಆಗಬೇಕು. ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಬರುವ ಹಳ್ಳಿಗಳಲ್ಲಿ ಒಳಚರಂಡಿ ವ್ಯವಸ್ಥೆ ಮಾಡಬೇಕು. ವೇಮಗಲ್ ಪಟ್ಟಣದ ಸಿಟಿ ರಸ್ತೆ ಹಾಗೂ ಚಿಕ್ಕಬಳ್ಳಾಪುರ ಕೋಲಾರ ರಸ್ತೆಯಲ್ಲಿರುವ ರಸ್ತೆ ಉಬ್ಬುಗಳಿಂದ ಒಂದಷ್ಟು ಜನಕ್ಕೆ ತೊಂದರೆ ಆಗಿದೆ. ಅದನ್ನ ಸಂಬಂಧಪಟ್ಟವ್ರ ಹತ್ರ ಚರ್ಚೆ ಮಾಡಿ ಅದನ್ನ ತೆರವುಗೊಳಿಸಬೇಕು, ಡಾಂಬರೀಕರಣ ಮಾಡಬೇಕು.